ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. 8ನೇ ತರಗತಿ ಪಠ್ಯಪುಸ್ತಕದ ವಿಜ್ಞಾನ ಕ್ಲಾಸ್ಗಳು ನಡೀತಿದ್ದು, ಈ ವಿಜ್ಞಾನ ಕ್ಲಾಸ್ಗಳಲ್ಲಿ ಇಂದಿನ ಅಧ್ಯಾಯ ಬಂದು ಸೂಕ್ಷ್ಮಜೀವಿಗಳ ಪ್ರಪಂಚ. ಸೊ ಈ ಒಂದು ಅಧ್ಯಾಯದಲ್ಲಿ ಸೂಕ್ಷ್ಮಜೀವಿಗಳ ಬಗ್ಗೆ complete details, especially for competitive examinations, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನೆಲ್ಲ ಬೇಕು ಅಂತ ಈ ಅಧ್ಯಾಯದಲ್ಲಿ ತಿಳ್ಕೊಳ್ಳೋಣ. ಸೊ ಈ ಒಂದು ಅಧ್ಯಾಯದಲ್ಲಿ ಏನೆಲ್ಲ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ, ನಂಬರ್ 1 ಲೂಯಿಸ್ ಪ್ಯಾಶ್ಚರ್ ಮತ್ತು ರಾಬರ್ಟ್ ಕೋಚ್, ಇದರ ಜೊತೆಗೆ ಬ್ಯಾಕ್ಟೀರಿಯಾದ ಆಕಾರಗಳು ಮತ್ತು ಸೂಕ್ಷ್ಮಜೀವಿಗಳ ವಿಧಗಳು, ಯಾವುದೆಲ್ಲ ವಿಧಗಳಿದೆ, ಇದರ ಜೊತೆಗೆ ಸೂಕ್ಷ್ಮಜೀವಿಗಳಿಂದ ಉಂಟಾಗುವ ರೋಗಗಳು, ಜೊತೆಗೆ ಪ್ರತಿಜೀವಕಗಳು ಮತ್ತು ಲಸಿಕೆಗಳು, ಇಷ್ಟರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಈ ಒಂದು ಕ್ಲಾಸ್ ಮುಖಾಂತರ ತಿಳ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್ ಸೂಕ್ಷ್ಮಜೀವಿಗಳು ಅಂದರೆ ಏನು? Very very simple. ನಮ್ಮ ಕಣ್ಣಿಗೆ ಕಾಣದಂಥ ಇರುವ ಜೀವಿಗಳು, ತುಂಬ ಅಂದರೆ ತುಂಬ ಚಿಕ್ಕದಾಗಿರುತ್ತೆ, ತುಂಬ ಮೈನ್ಯೂಟ್ ಆಗಿರುತ್ತೆ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಇದನ್ನು ಸಿಂಪಲ್ ಆಗಿ ನಾವು ಸೂಕ್ಷ್ಮಜೀವಿಗಳು ಅಂತ ಹೇಳ್ತೀವಿ. ಇದರಲ್ಲಿ ವಿಧಗಳು ಯಾವುದು ಅಂತ ಹೇಳಿದ್ರೆ, ಬ್ಯಾಕ್ಟೀರಿಯಾ ಆಗಿರ್ಬೋದು, ಆದಿಮ ಜೀವಿಗಳು ಅಂದರೆ ಪ್ರೋಟೋಸೋವಾ, ಶಿಲೀಂಧ್ರ, ಶೈವಲ, ಆಲ್ಗೆ ಮತ್ತು ಫಂಗೈ ಮತ್ತು ವೈರಸ್ಗಳು. ಸೊ ಇವನ್ನೆಲ್ಲ ನಾವು ಸೂಕ್ಷ್ಮಜೀವಿಗಳು ಎಂದು ಕ್ಯಾಟಗರಿನ ಮಾಡುವಂಥದ್ದು. ಓಕೆ, ಸೊ ಎಲ್ಲದಕ್ಕಿಂತ ಮುಂಚೆ ಲೂಯಿಸ್ ಪ್ಯಾಶ್ಚರ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇಡೀ ವರ್ಲ್ಡ್ಗೆ ಒಂದು ಸೂಕ್ಷ್ಮಜೀವಿಗಳ ಬಗ್ಗೆ ಇದರಿಂದ ಏನೆಲ್ಲ ಒಂದು ಹಾರ್ಮ್ ಎಲ್ಲ ಆಗುತ್ತೆ ಅಂತ ಫಸ್ಟ್ ಇಡೀ ಭೂಪ್ರಪಂಚಕ್ಕೆ ಒಂದು ಐಡಿಯಾ ಕೊಟ್ಟಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಲೂಯಿಸ್ ಪ್ಯಾಶ್ಚರ್. ಫ್ರಾನ್ಸ್ನಲ್ಲಿ ಸೂಕ್ಷ್ಮಜೀವಿ ಶಾಸ್ತ್ರ ಕ್ಷೇತ್ರಕ್ಕೆ ಲೂಯಿಸ್ ಪ್ಯಾಶ್ಚರ್ ಅವರು ನೀಡಿದ ಕೊಡುಗೆಯು ಮಾನವ ವ್ಯಾಧಿಗಳು ಹಾಗೂ ಪ್ರಾಣಿ ರೋಗಗಳ ಬಗ್ಗೆ ಹೆಚ್ಚಿನ ಅರ್ಥೈಸುವಿಕೆಗೆ ಕಾರಣವಾಯಿತು. ರೈಟ್. ಪಾಶ್ಚರ್ ಅವರ ಬಹುಪಾಲು ಕಾರ್ಯಗಳು ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ಗಳನ್ನು ಪೋಷಕ ದ್ರವಗಳಲ್ಲಿ ಬೆಳೆಸುವುದನ್ನು ಒಳಗೊಂಡಿತ್ತು. ಅವರು ನಿಷ್ಕ್ರಮೀಕರಣ ಮತ್ತು ಪಾಶ್ಚರೀಕರಣ ವಿಧಾನಗಳನ್ನು ಅಭಿವೃದ್ಧಿಪಡಿಸಿದರು. ಸೊ ಇವರು ಲ್ಯಾಬ್ ಎಕ್ಸ್ಪೆರಿಮೆಂಟ್ ಏನಾಗಿತ್ತು ಅಂತ ಹೇಳಿದ್ರೆ, ಈ ಒಂದು ಮೈಕ್ರೋ ಆರ್ಗ್ಯಾನಿಸಮ್ಸ್, ಏನೊಂದು ಸೂಕ್ಷ್ಮ ಜೀವಿಗಳು ಅಂತ ಹೇಳ್ತೀರಲ್ಲ, ಅದರಲ್ಲಿ ಯಾವುದು ಬ್ಯಾಕ್ಟೀರಿಯಾ ಮತ್ತು ಈಸ್ಟ್, ಇದನ್ನು ಕೃತಕವಾಗಿ ಅಂದರೆ ಒಂದು ಲ್ಯಾಬಲ್ಲಿ ಇವರೇ ಬೆಳೆಸುವಂಥದ್ದು. ಇದಾಗಿದ್ದಾದಮೇಲೆ ಇದರಿಂದ ಏನೆಲ್ಲ ತೊಂದರೆ ಆಗ್ತಿದೆ ಅಂತ ಕಂಡುಹಿಡಿತಾರೆ. ಸೊ ಪ್ಯಾಶ್ಚರೈಸೇಷನ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಪಾಶ್ಚರೀಕರಣ ಅಂತ ಕನ್ನಡದಲ್ಲಿ. ಏನಿದು ಪ್ಯಾಶ್ಚರೈಸೇಷನ್ ಅಂತ ಹೇಳಿದ್ರೆ, ಸೂಕ್ಷ್ಮ ಜೀವಿಗಳನ್ನ ಕೊಲ್ಲುವುದು. ಸಿಂಪಲಾಗಿ ಹೇಳಬೇಕಂದ್ರೆ ಯಾವ ಥರ ಕೊಲ್ತಾರೆ ಅಂತ ಹೇಳಿದ್ರೆ ಅತಿ ಹೆಚ್ಚು ತಾಪಮಾನ ಕೊಟ್ಟು ಕೊಲ್ಲುವಂಥದ್ದು. ಹೈ ಟೆಂಪರೇಚರ್ಗೆ ಸೂಕ್ಷ್ಮ ಜೀವಿಗಳು ತಡೆಯಲ್ಲ. ಸೊ ಟೆಂಪರೇಚರ್ ಜಾಸ್ತಿ ಆದಷ್ಟು ಏನಾಗುತ್ತೆ, ಸೂಕ್ಷ್ಮ ಜೀವಿಗಳು ಸತ್ತೋಗುತ್ತೆ. ಸೊ ಇದನ್ನು ಪಾಶ್ಚರೀಕರಣ, ಪ್ಯಾಶ್ಚರೈಸೇಷನ್ ಅಂತ ಹೇಳ್ತೀವಿ. ಓಕೆ, ಪಾಶ್ಚರ್ ಅವರು 1857ರ ವಿವಿಧ ಬಗೆಯ ಹುದುಗುವಿಕೆಯಲ್ಲಿ ವಿವಿಧ ಬಗೆಯ ಸೂಕ್ಷ್ಮಜೀವಿಗಳ ಸಂಬಂಧವನ್ನು ಗುರುತಿಸಿದರು. ಓಕೆ, ಇದರಲ್ಲಿ ಯಾವುದೆಲ್ಲ ಅವರು ಗುರುತಿಸ್ತಾರೆ ಅಂತ ನೋಡ್ಕೊಳ್ಳೋಣ. ಮಧ್ಯ ಹುದುಗುವಿಕೆಯಲ್ಲಿ ವಿವಿಧ ಬಗೆಯ ಗಾತ್ರದ ಗೋಳಗಳಂತಹ ಈಸ್ಟ್ ಕೋಶಗಳು ಮತ್ತು ಲ್ಯಾಕ್ಟಿಕ್ ಆಮ್ಲದ ಹುದುಗುವಿಕೆಯಲ್ಲಿ ದಂಡಾಕಾರದ ಲ್ಯಾಕ್ಟೋಬ್ಯಾಸಿಲೈಗಳು, ಇವೆರಡು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿದೆ. ಏನು ಅಂತ ಹೇಳಿದ್ರೆ ಈಸ್ಟ್ ಕೋಶಗಳು ಯಾವ ರೀತಿ ಇರುತ್ತದೆ, ಗೋಳಾಕಾರನ ಇಲ್ಲ ಅಂದರೆ ಸ್ಪೈರಲ್ ಆಗಿರುತ್ತಾ, ಸುರುಳಿ ಆಕಾರ ಇರುತ್ತಾ ಅಂತ ಕೇಳಿದ್ದಾರೆ. ಜೊತೆಗೆ ಲ್ಯಾಕ್ಟೋಬ್ಯಾಸಿಲೈಗಳು ಯಾವ ಆಕಾರದಲ್ಲಿದೆ, ದಂಡಾಕಾರ ಅಂತ ಕೊಟ್ಟಿದ್ದಾರೆ. ಓಕೆ, ಈ ಸಂಶೋಧನೆಯಿಂದ ಪಾಶ್ಚರ್ ಅವರು ಮಾನವನಲ್ಲಿ ನಿರ್ದಿಷ್ಟ ಸೂಕ್ಷ್ಮಜೀವಿ ನಿರ್ದಿಷ್ಟ ರೋಗವನ್ನುಂಟು ಮಾಡುವುದು ಎಂದು ಪ್ರತಿಪಾದಿಸಲು ಸಾಧ್ಯವಾಯಿತು. ರೈಟ್. ಅವರ ಮಹತ್ವದ ಸಾಧನೆಗಳೆಂದರೆ ಹಾಲಿನ ಪಾಶ್ಚರೀಕರಣ. ಹಾಲನ್ನು ಚೆನ್ನಾಗಿ ಕುದಿಸಬೇಕು. ಸೊ ಹಾಲಿನಲ್ಲಿರುವಂತಹ ಸೂಕ್ಷ್ಮಜೀವಿಗಳು ಎಸ್ಪೆಷಲಿ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ಇದಾದ ನಂತರ ರೋಗ ನಿರೋಧಕತೆಯನ್ನು ಇಮ್ಯುನಿಟಿ ಅಂತ ಹೇಳ್ತೀವಿ, ಉಂಟು ಮಾಡುವ ಸಾಂಕ್ರಾಮಿಕ ಜೀವಿಗಳ ಸಾಮರ್ಥ್ಯ ಕುಂದಿಸದೆ ಅವುಗಳ ವಿಷಮತೆಯನ್ನು ಕಡಿಮೆ ಮಾಡುವ ತಂತ್ರಗಳ ಅಭಿವೃದ್ಧಿ. ಇದರ ಜೊತೆಗೆ ಈ ರೀತಿಯಾಗಿ ಅವರು ಕಾಲರಾ ಮತ್ತು ರೇಬೀಸ್ ರೋಗಗಳನ್ನು ನಿಯಂತ್ರಿಸುವ ಲಸಿಕೆಗಳನ್ನು ಅಭಿವೃದ್ಧಿಪಡಿಸಿದರು. ಸೊ ವ್ಯಾಕ್ಸಿನ್, ಓಕೆ, ಯಾವುದಕ್ಕೆ ಅಂತ ಹೇಳಿದ್ರೆ ಯಾವ ರೋಗಗಳಿಗೆ, ಕಾಲರಾ ಮತ್ತು ರೇಬೀಸ್, ಇದು ಕೂಡ ಪ್ರಶ್ನೆ ಆಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದು ಕೂಡ ಪ್ರಶ್ನೆ ಆಗಿದೆ. ಓಕೆ, ಲೂಯಿಸ್ ಪಾಶ್ಚರ್ ಅವರ ಬಗ್ಗೆ ವ್ಯಾಕ್ಸಿನ್ ಬಗ್ಗೆ ಕೂಡ ಪ್ರಶ್ನೆ ಆಗಿರುವಂಥದ್ದು. ಯಾವ ರೋಗಗಳಿಗೆ ಕಂಡುಹಿಡಿದಿದ್ದಾರೆ ಅಂತ ಹೇಳಿದ್ರೆ ಕಾಲರಾ ಮತ್ತು ರೇಬೀಸ್ ರೋಗಗಳಿಗೆ ವ್ಯಾಕ್ಸಿನ್ನ ಕಂಡುಹಿಡಿತಾರೆ. ಓಕೆ, ಪಾಶ್ಚರ್ ಅವರು ಸೂಕ್ಷ್ಮಜೀವಿಗಳು ಗಾಳಿಯಲ್ಲಿದ್ದು ರೋಗಗಳನ್ನು ಉಂಟು ಮಾಡಬಲ್ಲದು ಎಂಬ ನಂಬಿಕೆಯನ್ನು ಪುಷ್ಟೀಕರಿಸಿದರು. ಸೊ ಗಾಳಿಯಿಂದ ಕೂಡ ಸೂಕ್ಷ್ಮಜೀವಿಗಳು ಹರಡಬಹುದು. ಓಕೆನಾ. ಪಾಶ್ಚರ್ ರೋಗದ ರೋಗಾಣು ಸಿದ್ಧಾಂತವನ್ನು ಮಂಡಿಸಿದರು. ಅದರ ಪ್ರಕಾರ ಸೂಕ್ಷ್ಮಾಣುಜೀವಿಗಳ ಸಾಂಕ್ರಾಮಿಕ ರೋಗಕ್ಕೆ ಕಾರಣವಾಗುತ್ತದೆ. ಅವರನ್ನು ಸೂಕ್ಷ್ಮ ಜೀವಶಾಸ್ತ್ರದ ಪಿತಾಮಹ ಎನ್ನಲಾಗುತ್ತದೆ, the father of microbiology. ಇದು ಕೂಡ ಪ್ರಶ್ನೆ ಆಗಿದೆ. Who is the father of microbiology? Louis Pasteur. Okay, next Robert Koch. Pasteur ಅವರ ಸಮಕಾಲೀನರಾದ ರಾಬರ್ಟ್ ಕೋಚ್ ರವರು ಬ್ಯಾಕ್ಟೀರಿಯಾಗಳನ್ನು ಬೆಳೆಯುವ, ವೀಕ್ಷಿಸುವ ಮತ್ತು ವರ್ಣ ಕೊಡುವ ಹೊಸ ವಿಧಾನಗಳಿಗೆ ಕೊಡುಗೆ ನೀಡಿದ್ದಾರೆ. ಸೊ ಬ್ಯಾಕ್ಟೀರಿಯಾನ ಯಾವ ಥರ ಕಂಡುಹಿಡಿದ್ರು ಅಂದರೆ ಬ್ಯಾಕ್ಟೀರಿಯಾಗಳಿಗೆ ಬಣ್ಣ ಕೊಡುವಂಥದ್ದು ಕೆಲಸನ ಮಾಡ್ತಾರೆ, ಸ್ಟೈನ್ ಅಂತ ಹೇಳ್ತೀವಿ ಇದನ್ನು. ಸೊ ಬಣ್ಣ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲೆಲ್ಲ ಬಣ್ಣ ಇರುತ್ತೋ ಅಲ್ಲೆಲ್ಲ ಬ್ಯಾಕ್ಟೀರಿಯಾಗಳಿದೆ ಅಂತ ಕಂಡುಹಿಡಿತಾರೆ ಸಿಂಪಲ್ ಆಗಿ.
ಸೊ ಬ್ಯಾಕ್ಟೀರಿಯಾ ಕಂಡುಹಿಡಿಯೋದಕ್ಕೆ ಸ್ಟೈನ್ ಅನ್ನೋದು ಕೊಡುವಂಥದ್ದು. ಓಕೆ, ಸೊ ಒಂದು ಕಲ್ಚರ್ ಮೀಡಿಯಮಲ್ಲೆಲ್ಲ ಮಾಡ್ತಾರೆ. ಇದರ ಜೊತೆಗೆ ಅವರು ಆಂಥ್ರಾಕ್ಸ್ ಮತ್ತು ಕ್ಷಯರೋಗದ ಬ್ಯಾಸಿಲೆಗಳನ್ನು ಪ್ರತ್ಯೇಕಿಸಿ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿದರು. ಒಂದೊಂದು ಬ್ಯಾಕ್ಟೀರಿಯಾ ಒಂದೊಂದು ರೋಗಗಳನ್ನ ಉಂಟು ಮಾಡುತ್ತೆ, ಒಂದೊಂದು ಬ್ಯಾಕ್ಟೀರಿಯಾ ಒಂದೊಂದು ಫಂಕ್ಷನ್ಸ್ನ ಮಾಡುತ್ತೆ, ಒಂದೊಂದು ಕಾರ್ಯಗಳನ್ನು ಮಾಡುತ್ತೆ. ಕೆಲವು ಬ್ಯಾಕ್ಟೀರಿಯಾ ಬಂದು ಒಳ್ಳೆಯದು, ಹ್ಯೂಮನ್ ಕೈಂಡ್ಗೆ ತುಂಬ ಒಳ್ಳೆಯದಾಗಿರುತ್ತೆ ಕೆಲವು ಬ್ಯಾಕ್ಟೀರಿಯಾಗಳು. ಅದೇ ಕೆಲವು ಬ್ಯಾಕ್ಟೀರಿಯಾಗಳಿಂದ ರೋಗಗಳು ಬರುವಂಥದ್ದು. ಸೊ ಇದನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕ್ಲಾಸಿಫಿಕೇಷನ್ ಮಾಡ್ತಾರೆ, ಸಪ್ರೇಟ್ ಮಾಡ್ತಾರೆ, ಪ್ರತ್ಯೇಕಿಸಿ ಅದರ ಏನು ಅದರ ಒಂದು ಗುಣಲಕ್ಷಣ ಅಂತ ಹೇಳುವಂಥದ್ದು. ಓಕೆ, ಆಂಥ್ರಾಕ್ಸ್ ಮತ್ತು ಕ್ಷಯರೋಗದ ಬ್ಯಾಸಿಲೆಗಳನ್ನು ಪ್ರತ್ಯೇಕಿಸಿ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿದರು. ಓಕೆ, ನೆಕ್ಸ್ಟ್ ಬ್ಯಾಕ್ಟೀರಿಯಾಗಳು. ಇದು ಸ್ವಲ್ಪ ಇಂಪಾರ್ಟೆಂಟ್, ಇಲ್ಲಿನ ಲೆಸನ್ ಚೆನ್ನಾಗಿರುತ್ತೆ ನೋಡಿ. ಬ್ಯಾಕ್ಟೀರಿಯಾಗಳು ಏಕಕೋಶೀಯ ಜೀವಿಗಳು. ಏಕಕೋಶೀಯ ಅಂದರೆ ಏನು ಅಂತ ಹೇಳಿದ್ರೆ ಸಿಂಗಲ್ ಸೆಲ್ಯುಲರ್ ಆರ್ಗ್ಯಾನಿಸಮ್. ಕೇವಲ ಅಂದರೆ ಕೇವಲ ಒಂದೇ ಒಂದು ಜೀವಕೋಶ ಇರುತ್ತೆ, ಜಸ್ಟ್ ಓನ್ಲಿ ಸಿಂಗಲ್ ಸೆಲ್. ಈ ಕೋಶಗಳಲ್ಲಿ ನಿರ್ದಿಷ್ಟ ಕೋಶ ಕೇಂದ್ರವಿಲ್ಲದ ಕಾರಣ ಇವುಗಳನ್ನು ಪ್ರೋಕ್ಯಾರಿಯೋಟ್ಸ್ಗಳೆಂದು ವಿವರಿಸಲಾಗುತ್ತದೆ. ಸರ್, ಕೋಶ ಕೇಂದ್ರ ಇಲ್ಲ ಅಂದರೆ ಏನು? Absence of the nucleus. Nucleus ಇರೋದಿಲ್ಲ, ಕೇಶಕೇಂದ್ರ ಇರೋದಿಲ್ಲ, ಕೋಶಕೇಂದ್ರ ಇರೋದಿಲ್ಲ. ಓಕೆ, ಮೆನ್ಷನ್ ಮಾಡ್ಕೊಳ್ಳಿ. ಯಾವುದಕ್ಕೆ ಕೋಶಕೇಂದ್ರ ಇರೋದಿಲ್ಲೋ ಅದನ್ನು ನಾವು ಏನಂತ ಕರಿತೀರಿ ಅಂತ ಹೇಳಿದ್ರೆ prokaryotes. Okay, absence of the nucleus. Okay, ಇದು ಬಂದು ಬ್ಯಾಕ್ಟೀರಿಯಾದ ಒಂದು ಆಕಾರ. ಬ್ಯಾಕ್ಟೀರಿಯಾ ಅಂದರೆ ಇದೇ ಥರ ಇರುತ್ತೆ. ಓಕೆ ಓಕೆ, ಕೆಳಗಡೆ ನೋಡೋದಾದರೆ ಬೇರೆ ಬೇರೆ ಆಕಾರದ ಬ್ಯಾಕ್ಟೀರಿಯಾ ಇದೆಯಾ? ಎಸ್, ಇದೆ. ಯಾವುದು? ಕೆಲವೊಂದು ದಂಡಾಕಾರದಲ್ಲಿರುತ್ತೆ. ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ ಬ್ಯಾಸಿಲೈ. ಕೆಲವು ದುಂಡಾಕಾರದಲ್ಲಿರ್ತದೆ. ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ ಕಾಕೈ. ಕೆಲವು ಅರ್ಧಶೃಂಗಾಕಾರದಲ್ಲಿ ಇರುವಂಥದ್ದು. ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ ವಿಬ್ರಿಯೋ. ಕೆಲವು ಸುರುಳಿ ಆಕಾರದಲ್ಲಿರುತ್ತೆ. ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ ಸ್ಪೈರಿಲೈ. ಪ್ರತಿಯೊಂದು ಕೂಡ ನೋಟ್ ಡೌನ್ ಮಾಡ್ಕೊಳ್ಳಿ, ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ನೋಡಿ ಎಕ್ಸಾಂಪಲ್ಸ್ ಯಾವ ಥರ ಇದೆ ಅಂತ. ಕಾಕೈ ಬಂದು ದುಂಡಿಗೆ ಇದೆ, ಬ್ಯಾಸಿಲೈ ಬಂದು ದಂಡಾಕಾರದಲ್ಲಿದೆ. ಓಕೆ, ಸುರುಳಿ ಆಕಾರದಲ್ಲಿ ನೋಡಿ ವಿಬ್ರಿಯೋ ಇರುವಂಥದ್ದು. ಓಕೆ, ಸೊ ಇದು ಬಂದು ಬ್ಯಾಕ್ಟೀರಿಯಾದ ಒಂದು ಚಿತ್ರ. ಇಲ್ಲಿ ನ್ಯೂಕ್ಲಿಯಸ್ ಇದೆಯಾ? ಇಲ್ಲ, ನ್ಯೂಕ್ಲಿಯಸ್ ಅನ್ನೋದು ಇಲ್ಲ. ಫಿಲಿ ಅನ್ನೋದಿದೆ ಅಲ್ಲ, ಇದರಿಂದನೇ ಅದು ಸಂಚಾರ ಮಾಡುವಂಥದ್ದು. ಓಕೆ, ರೈಟ್. ನೆಕ್ಸ್ಟ್ ವೈರಸ್ಗಳು ತುಂಬ ಇಂಪಾರ್ಟೆಂಟ್ ಇದು. ವೈರಸ್ಗಳು ನ್ಯೂಕ್ಲಿಯಕ್ ಆಮ್ಲ ಸಮೂಹವನ್ನು ಸುತ್ತುವರೆದಿರುವ ಕ್ಯಾಪ್ಸಿಡ್ ಎಂಬ ಪ್ರೋಟೀನ್ ಪದರವನ್ನು ಹೊಂದಿರುವ ಅಕೋಶೀಯ ಘಟಕಗಳು.
ಓಕೆ, ಇದ್ರ ಸುತ್ತ ಏನಿರುತ್ತೆ ಅಂತ ಹೇಳಿದ್ರೆ ಕ್ಯಾಪ್ಸಿಡ್ ಅನ್ನೋದಿರುತ್ತೆ. ಓಕೆ, ಕ್ಯಾಪ್ಸಿಡ್ ಅನ್ನೋದಿರುತ್ತೆ. ಇದು ಬಂದು ಪ್ರೋಟೀನ್ ಆಗಿರುತ್ತೆ. ಓಕೆ, ನ್ಯೂಕ್ಲಿಯಿಕ್ ಆಮ್ಲ ಮತ್ತು ಕ್ಯಾಪ್ಸಿಡ್ಗಳು ಒಟ್ಟಾಗಿ ನ್ಯೂಕ್ಲಿಯೋ ಕ್ಯಾಪ್ಸಿಡ್ ಅನ್ನು ಉಂಟು ಮಾಡುತ್ತದೆ. ಓಕೆ, ನ್ಯೂಕ್ಲಿಯೋ ಕ್ಯಾಪ್ಸಿಡ್ ಅನಾವೃತವಾಗಿರಬಹುದು ಅಥವಾ ಸಡಿಲವಾದ ಹೊದಿಕೆಯಿಂದ ಆವೃತವಾಗಿರಬಹುದು. ಕೆಲವು ತಿಕ್ಕಾಗಿರುತ್ತೆ, ಕೆಲವು ಬಂದು ಸಡಿಲಿಕೆ ಏನಿರೋದಿಲ್ಲ. ಓಕೆ, ನೆಕ್ಸ್ಟ್, ವೈರಸ್ಗಳು DNA ಅಥವಾ RNA ಎಂಬ ಒಂದೇ ಒಂದು ತರಹದ ನ್ಯೂಕ್ಲಿಯಿಕ್ ಆಮ್ಲವನ್ನು ಒಳಗೊಂಡಿರುತ್ತದೆ. ನೋಡಿ, DNA ಮತ್ತು RNA ಇದು ಬಂದು ಜೆನೆಟಿಕ್ ಮೆಟೀರಿಯಲ್ ಆಗಿರುತ್ತೆ. ವೈರಸ್ಗಳು ಒಂದು DNA ಇಂದ ಆಗಿರಬಹುದು, ಇಲ್ಲ ಅಂತ ಹೇಳಿದ್ರೆ RNA ಇಂದ ಆಗಿರಬಹುದು. ಎರಡೂ ಸೇರಿ ಆಗಿರೋದಿಲ್ಲ, ಐದರ್ DNA ಅಥವಾ RNA. Okay, DNA ವೈರಸ್ಗಳು ಬೇರೆ ಬರುತ್ತೆ, RNA ವೈರಸ್ಗಳು ಬೇರೆ ಬರುತ್ತೆ. ಇದನ್ನು ನೆಕ್ಸ್ಟ್ ನೋಡ್ಕೊಳ್ಳೋಣ. ಸೊ DNA ಇಂದ ಮಾಡಲ್ಪಟ್ಟಿರೋದನ್ನು DNA virus ಅಂತ ಕರಿತೀವಿ. ಸೊ RNA ಇಂದ ಮಾಡಲ್ಪಟ್ಟಿರೋ ವೈರಸ್ನ RNA viruses ಅಂತ ಕ್ಲಾಸಿಫೈ ಮಾಡ್ತೀವಿ. ರೈಟ್. ವೈರಸ್ಗಳು ಸೋಂಕುಕಾರಕಗಳು 100%. ಎಷ್ಟು ಮಟ್ಟಿಗೆ ಸೋಂಕುಕಾರಕಗಳು ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗೆ ಕೂಡ ಸೋಂಕು ತರುತ್ತಿದ್ದು, ಬ್ಯಾಕ್ಟೀರಿಯಾಗೆ ಕೂಡ ಅಟ್ಯಾಕ್ ಆಗುತ್ತೆ, ಅಷ್ಟು ಅಪಾಯಕಾರಿ ಯಾವುದು ಅಂತ ಹೇಳಿದ್ರೆ ಈ ಒಂದು ವೈರಸ್. ಅವುಗಳು ಬ್ಯಾಕ್ಟೀರಿಯಾಗಳಿಂತ ತುಂಬ ಚಿಕ್ಕದಾಗಿರುತ್ತೆ. ಎಷ್ಟು ಚಿಕ್ಕದಾಗಿರುತ್ತೆ ಅಂತ ಹೇಳಿದ್ರೆ 20ರಿಂದ 300 ನ್ಯಾನೋ ಮೀಟರ್ಸ್. ನ್ಯಾನೋ ಅಂತ ಹೇಳಿದ್ರೆ 10 to the power of -9 ಅಷ್ಟು ಚಿಕ್ಕದಾಗಿರುತ್ತೆ, ಕಣ್ಣಿಗೆ ಕಾಣಿಸಲ್ಲ. ತುಂಬ ಅಂದರೆ ತುಂಬ ಬ್ಯಾಕ್ಟೀರಿಯಾಗಿಂತ ತುಂಬ ಚಿಕ್ಕದು. ಓಕೆ, ಉದಾಹರಣೆ ಇದೆ ನೋಡಿ, HIV ಇದೆ, ತಂಬಾಕು ಮೊಸಾಕ್ ವೈರಸ್ TMV ಅಂತ ಹೇಳ್ತೀರಿ, ಪಾಕ್ಸ್ ವೈರಸ್ ಅಂತ ಇರುತ್ತೆ. ಓಕೆ, ಇದು ಬಂದು ಅವುಗಳ ಒಂದು ಚಿತ್ರೀಕರಣ. ಒಂದೊಂದು ವೈರಸ್ ಒಂದೊಂದು ಥರ ಮಾಡಲ್ಪಟ್ಟಿರುತ್ತೆ. ಓಕೆ, ನೆಕ್ಸ್ಟ್, ವೈರಸ್ಗಳು ಕೃತಕ ಮಾಧ್ಯಮದಲ್ಲಿ ಸ್ವತಂತ್ರವಾಗಿ ಬೆಳೆಯಲು ಅಸಮರ್ಥವಾಗಿದೆ. ಓಕೆ, ಇವುಗಳನ್ನು ಕೇವಲ ಪ್ರಾಣಿ ಅಥವಾ ಸಸ್ಯಜೀವಿಕೋಶಗಳು ಅಥವಾ ಸೂಕ್ಷ್ಮಜೀವಿಗಳ ಒಳಗಡೆ ಮಾತ್ರ ಬೆಳೆಸಬಹುದು. ನೋಡಿ, ವೈರಸ್ಗಳಿಗೆ ಒಂದು ಸೆಲ್ಲನ್ನು ಸಿಗಬೇಕು, ಹೋಸ್ಟನ್ನು ಸಿಗಬೇಕು. ಅದನ್ನು ಆ ಹೋಸ್ಟ್ ಸಿಕ್ಕಿದ್ರೆ ಮಾತ್ರನೇ ಅದಕ್ಕೆ ಒಂದು ಜೀವ ಬರುವಂಥದ್ದು, ಇಲ್ಲದೆ ಹೋದರೆ ಅದು ನಿರ್ಜೀವಿ. ಅದು ಹೋಸ್ಟ್ ಅನ್ನೋದಿರಬೇಕು, ಹೋಸ್ಟ್ ಸೆಲ್ ಇದ್ರೆ ಮಾತ್ರನೇ ಅದಕ್ಕೆ ಜೀವಿ ಇರುವಂಥದ್ದು, ಇಲ್ಲದೆ ಹೋದರೆ ಈ ಒಂದು ವೈರಸ್ ಬಂದು ನಿರ್ಜೀವಿ ಆಗಿರುತ್ತೆ. ಓಕೆ, ಕೆಳಗಡೆ ನೋಡೋದಾದರೆ, ಆದ್ದರಿಂದ ಇವುಗಳನ್ನು ಜೀವಕೋಶಗಳ ಒಳಗಿನ ಪರಾವಲಂಬಿಗಳು ಎಂದು ಕರೆಯಲಾಗುತ್ತದೆ. ಆಬ್ಲಿಗೇಟ್ ಇಂಟ್ರಾಸೆಲ್ಯುಲರ್ ಪ್ಯಾರಾಸೈಟ್ಸ್. ಪ್ಯಾರಾಸೈಟ್ಸ್ ಏನು ಅಂತ ಹೇಳಿದ್ರೆ ಬೇರೆದಲ್ಲಿ ಡಿಪೆಂಡ್ ಆಗಿರುತ್ತೆ, ಇದು ಅಷ್ಟೇ ಬೇರೆದ್ರಿಂದ ಡಿಪೆಂಡ್ ಆಗಿರುತ್ತೆ, ತಾನಾಗಿ ತಾನೇ ಇರುವಂತಹ ಕೆಪಾಸಿಟಿ ಇದಕ್ಕಿಲ್ಲ. ಓಕೆ, ಅವುಗಳಿಗೆ ತಮ್ಮ ಶಕ್ತಿಯನ್ನು ಉತ್ಪಾದಿಸಲು ಅಥವಾ ಪ್ರೋಟೀನ್ಗಳನ್ನು ಸಂಶ್ಲೇಷಿಸಲು ತಮ್ಮದೇ ಆದ ಚಯಾಪಚಯ ವ್ಯವಸ್ಥೆಯು ಕೊರತೆ ಇದೆ.
ಮೆಟಬಾಲಿಸಮ್ ರೇಟ್ ಅಂತ ಹೇಳ್ತೀವಿ, ಅದಕ್ಕಿರಲ್ಲ. ತನಗೆ ತಾನೇ ಒಂದು ಫುಡ್ಡನ್ನು ಸೃಷ್ಟಿ ಮಾಡುವಂತಹ ಕೆಪಾಸಿಟಿ ಇರೋದಿಲ್ಲ. ಅವುಗಳು ಈ ಕ್ರಿಯೆಯನ್ನು ನಿರ್ವಹಿಸಲು ಆತಿಥೇಯ ಜೀವಕೋಶಗಳನ್ನು ಅವಲಂಬಿಸಿದೆ. ಆತಿಥೇಯ ಜೀವಕೋಶಗಳು ಅಂತ ಹೇಳಿದ್ರೆ ಹೋಸ್ಟ್ ಸೆಲ್, ಯಾವುದಾದ್ರು ಜೀವ ಇರುವಂತಹ ಸೆಲ್ನ ಅಟ್ಯಾಕ್ ಮಾಡಿದ್ರೇ ಅದಕ್ಕೆ ಜೀವ ಬರುವಂಥದ್ದು, ಅದು ಬದುಕುವಂಥದ್ದು, ಇಲ್ಲಾಂದ್ರೆ ಆಗಲ್ಲ ಅದಕ್ಕೆ. ಬ್ಯಾಕ್ಟೀರಿಯಾಗೆ ಸೋಂಕನ್ನು ಉಂಟು ಮಾಡುವ ವೈರಸ್ಗಳಿವೆ, ಇದನ್ನು ಬ್ಯಾಕ್ಟೀರಿಯೋಫೇಜ್ ಅಂತ ಕರಿತೀರಿ. ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಇದು ಕೂಡ ಕ್ವಶನ್ ಆಗಿದೆ. ಬ್ಯಾಕ್ಟೀರಿಯೋಫೇಜ್ ಎಂದರೆ ಏನು? ಬ್ಯಾಕ್ಟೀರಿಯಾಗಳಿಗೆ ಸೋಂಕನ್ನು ಉಂಟು ಮಾಡುವ ವೈರಸ್, ಇದನ್ನು ಬ್ಯಾಕ್ಟೀರಿಯೋಫೇಜ್ ಅಂತ ಕರಿತೀವಿ, ರೈಟ್? ಓಕೆ, ಇಲ್ಲಿ ನೋಡೋದಾದರೆ ಕೆಳಗಡೆ ನೋಡಿ, ಇಲ್ಲಿ DNA ವೈರಸ್ಗಳು, RNA ವೈರಸ್ಗಳು. DNA ವೈರಸ್ಗಳು ಯಾವುದು? Hepatitis B, pox virus, herpes simplex virus, varicella zoster virus. RNA ವೈರಸ್ಗಳು ಬಂದು HIV, influenza virus, polio, mumps ಇತ್ಯಾದಿ. RNA virus ಬಂದು ತುಂಬ ಅಪಾಯಕಾರಿ. ಓಕೆ, ನೆಕ್ಸ್ಟ್, ವೈರಸ್ಗಳು ಪ್ರತಿಜೀವಕಗಳಿಗೆ ಪ್ರತಿಕ್ರಿಯೆ ತೋರುವುದಿಲ್ಲ, ಆ್ಯಂಟಿಬಯೋಟಿಕ್ಸ್ಗೆ ಪ್ರತಿಕ್ರಿಯೆ ತೋರೋದಿಲ್ಲ ಇದು. ಮತ್ತು ಸರ್ ಆ್ಯಂಟಿಬಯೋಟಿಕ್ಸ್ ಇನ್ಯಾವುದಕ್ಕೆ ಪ್ರತಿಕ್ರಿಯೆ ನೋಡುತ್ತೆ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಸ್ಗೆ. Okay, right. ವೈರಸ್ಗಳು ಪೋಷಕ ಜೀವಕೋಶದ ಒಳಗೆ ವಾಸಿಸುತ್ತದೆ ಮತ್ತು ಸ್ವಪ್ರತೀಕರಣ ಹೊಂದುತ್ತದೆ. ಹಾಗೇನು ಹೇಳಿದ್ರೆ ನಿಮಗೆ ಹೋಸ್ಟ್ ಸೆಲ್ ಬೇಕೇ ಬೇಕು ಅದಕ್ಕೆ ಅಂತ. ವೈರಸ್ಗಳು ಸಂತಾನೋತ್ಪತ್ತಿಯನ್ನು ಸಲುವಾಗಿ ಪೋಷಕ ಜೀವಕೋಶದ ಒಳಗೆ ಆನುವಂಶಿಕ ವಸ್ತುವನ್ನು ಸೇರಿಸುತ್ತದೆ. ಏನು ಅಂತ ಹೇಳಿದ್ರೆ ಯಾವ ಥರ ಒಂದು ನೆಕ್ಸ್ಟ್ ರೀಪ್ರೊಡಕ್ಷನ್ ಆಗುತ್ತೆ ಅಂತ ಹೇಳಿದ್ರೆ ಹೋಸ್ಟ್ ಸೆಲ್ಲಿಂದಾನೇ ರೀಪ್ರೊಡಕ್ಷನ್ ಆಗುವಂಥದ್ದು, ಅದರ ಸಂತಾನೋತ್ಪತ್ತಿನ ಮಾಡಿಕೊಳ್ಳುವಂಥದ್ದು. ಹೋಸ್ಟ್ ಸೆಲ್ ಇಲ್ಲದೆ ಹೋದರೆ ಆಗೋದಿಲ್ಲ. ಓಕೆ, ಆದಾಗ್ಯೂ ಆ್ಯಂಟಿವೈರಲ್ ಔಷಧಿಗಳು ಮತ್ತು ಲಸಿಕೆಗಳು ವೈರಸ್ಗಳಿಗೆ ನಿರ್ದಿಷ್ಟವಾಗಿರುತ್ತೆ. ಓಕೆ, ಆ್ಯಂಟಿವೈರಲ್ ಔಷಧಿಗಳು ಆ್ಯಂಟಿವೈರಸ್ ಅಂತ ಹೇಳ್ತೀವಿ. Okay, right. ಪ್ರೋಟೋಸೋವಾಗಳು ಏಕಕೋಶೀಯ ಯೂಕ್ಯಾರಿಯೋಟ್ಸ್ಗಳಾಗಿರುತ್ತೆ. ಸರ್ ಪ್ರೋಕ್ಯಾರಿಯೋಟ್ಸ್ ಅಂದರೆ ಏನು, ಯೂಕ್ಯಾರಿಯೋಟ್ಸ್ ಅಂದರೆ ಏನು? ಪ್ರೋಕ್ಯಾರಿಯೋಟ್ಸಲ್ಲಿ ನ್ಯೂಕ್ಲಿಯಸ್ ಇರೋದಿಲ್ಲ, ಅದು ಬಂದು ಸಿಂಗಲ್ ಸೆಲ್ ಆಗಿರುತ್ತೆ. ಯೂಕ್ಯಾರಿಯೋಟ್ ಅಂದರೆ ಏನು ಅಂತ ಹೇಳಿದ್ರೆ ಸರ್ ಇದು ಕೂಡ ಸಿಂಗಲ್ ಸೆಲ್ ಏಕಕೋಶೀಯನೇ, ಆದರೆ ಇದರಲ್ಲಿ ನ್ಯೂಕ್ಲಿಯಸ್ ಇರುತ್ತದೆ, ಕೋಶಕೇಂದ್ರ ಇರುತ್ತೆ. ನೋಡ್ಕೊಳ್ಳಿ, ಯೂಕ್ಯಾರಿಯೋಟ್ಸ್ ಅಂದರೆ ಏನು ಅಂತ ಹೇಳಿದ್ರೆ ಕೋಶಕೇಂದ್ರ ಇರುವಂಥದ್ದು. ಎಲ್ಲಿರುತ್ತೆ ಕೋಶಕೇಂದ್ರ ಅಂತ ಹೇಳಿದ್ರೆ ಏಕಕೋಶೀಯ ಕಣಗಳಲ್ಲಿರುವಂಥದ್ದು. Okay, presence of the nucleus in single cellular organism. Okay, ಇವು ತೇವಯುತವಾದ ಆವಾಸ ಸ್ಥಾನಗಳಲ್ಲಿ ಕಂಡುಬರುತ್ತದೆ. ಓಕೆ, ಸ್ವತಂತ್ರವಾಗಿ ವಾಸಿಸುವ ಪ್ರಭೇದಗಳು ಸಿಹಿನೀರು ಮತ್ತು ಸಾಗರದ ಪರಿಸರದಲ್ಲಿ ಕಂಡುಬರುತ್ತದೆ ಮತ್ತು ನೆಲದ ಮೇಲೆ ವಾಸಿಸುವ ಪ್ರಭೇದಗಳು ಕೊಳೆಯುತ್ತಿರುವ ಸಾವಯವ ವಸ್ತುವಿನಲ್ಲಿ ವಾಸಿಸುತ್ತದೆ. ಕೆಲವು ಪ್ರಭೇದಗಳು ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿ ಪರಾವಲಂಬಿಗಳಾಗಿರುತ್ತದೆ, ಪ್ಯಾರಾಸೈಟ್ಸ್ ಆಗಿರುತ್ತದೆ. ಯಾವುದು ಅಂತ ಹೇಳಿದ್ರೆ ಪ್ರೋಟೋಸೋವಾಸ್. ಪ್ರೋಟೋಸೋವಾನ ಸ್ವಲ್ಪ ನೋಡ್ಕೊಳ್ಳೋಣ. ಓಕೆ, ಪ್ರೋಟೋಸೋವಾ ಪ್ರಭೇದಗಳು ವಾಯುಜೀವಕ ಆಕ್ಸಿಜನ್ ಉಸಿರಾಟಕ್ಕೆ ಬಳಸುತ್ತದೆ. ಆದರೆ ಕೆಲವು ಅವಾಯುಜೀವಕ ಆಕ್ಸಿಜನ್ ಬೇಕಾಗಿಲ್ಲ. ಕೆಲವುದಕ್ಕೆ ಆಕ್ಸಿಜನ್ ಬೇಕು, ಕೆಲವುದಕ್ಕೆ ಆಕ್ಸಿಜನ್ ಬೇಡ. ಓಕೆ, ಇವು ಕೋಶಪೊರೆಯನ್ನು ಹೊಂದಿದೆ.
ಓಕೆ, ಸೆಲ್ ಮೆಂಬ್ರೇನ್, ಕೋಶಪೊರೆ ಅಂತ ಹೇಳಿದ್ರೆ ಸೆಲ್ ಮೆಂಬ್ರೇನ್. ಹಲವು ಪ್ರೋಟೋಸೋವಾ ಪ್ರಭೇದಗಳು ಕಶಾಂಗ, ಸಿಲಿಯಾ ಮತ್ತು ಮಿಥ್ಯಪಾದ ಎಂಬ ಚಲನಾಂಗಗಳಲ್ಲಿ ಚಲಿಸುತ್ತದೆ. ಮೂರು ಕೂಡ ಇಂಪಾರ್ಟೆಂಟ್, ಕಶಾಂಗ, ಸೀಲಿಯಾ ಮತ್ತು ಮಿಥ್ಯಪಾದ. ಮಿಥ್ಯಪಾದ ಅಂತ ಹೇಳಿದ್ರೆ ಅಮೀಬಾ ಬರುತ್ತೆ. ಓಕೆ, ಪ್ರೋಟೋಸೋವಾಗಳು ಅಲೈಂಗಿಕ ವಿಧಾನಗಳಿಂದ ಸಂತಾನೋತ್ಪತ್ತಿ ನಡೆಸುತ್ತದೆ. ಸೆಕ್ಷುಯಲ್ ರೀಪ್ರೊಡಕ್ಷನ್ ಒಂದು, ಎಸೆಕ್ಷುಯಲ್ ರೀಪ್ರೊಡಕ್ಷನ್ ಒಂದು. ಸೆಕ್ಷುಯಲ್ ರೀಪ್ರೊಡಕ್ಷನ್ ಅಂದರೆ ಏನು ಅಂತ ಹೇಳಿದ್ರೆ ಮೇಲ್ ಆ್ಯಂಡ್ ಫೀಮೇಲ್ ಎರಡು ಒಂದಾಗಿ ರೀಪ್ರೊಡ್ಯೂಸ್ ಮಾಡುವಂಥದ್ದು. ಎಸೆಕ್ಷುಯಲ್ ಏನು ಅಂತ ಹೇಳಿದ್ರೆ ತಾನಾಗಿ ತಾನೇ without the support of another one ಅದಷ್ಟಕ್ಕದೇ ಒಂದು ಸಂತಾನೋತ್ಪತ್ತಿನ ಮಾಡುವಂಥದ್ದು. ಇದನ್ನು ಎಸೆಕ್ಷುಯಲ್ ರೀಪ್ರೊಡಕ್ಷನ್ ಅಂತ ಹೇಳ್ತೀವಿ. ಇದು ಬಂದು ಅಲೈಂಗಿಕ ವಿಧಾನವಾಗಿ ಸಂತಾನೋತ್ಪತ್ತಿ ಮಾಡುತ್ತೆ. ಯಾವುದು? ಪ್ರೋಟೋಸೋವಾ. ಎಕ್ಸಾಂಪಲ್ಸ್ ಯಾವುದು ಅಂತ ಹೇಳಿದ್ರೆ ಅಮೀಬಾ, ಯೂಗ್ಲಿನಾ ಮತ್ತು ಪ್ಯಾರಾಮೀಸಿಯಂ ಆಗಿರುತ್ತೆ. ರೈಟ್. ಓಕೆ, ಅಮೀಬಾದು ಸ್ವಲ್ಪ ನೋಡ್ಕೊಳ್ಳಿ. ಅಮೀಬಾಗೆ ನಿರ್ದಿಷ್ಟ ಆಕಾರವಿಲ್ಲ. ಅದು ಮಿಥ್ಯಪಾದಗಳೆಂಬ ಅಂದರೆ ಸೂಡೋಪೋಡಿಯಾ ಬೆರಳಿನಾಕಾರದ ಚಾಚುವಿಕೆಗಳನ್ನು ಹೊಂದಿರುತ್ತದೆ. ಇದರಿಂದನೇ ಅದು ಚಲನೆ ಮಾಡುವಂಥದ್ದು, ಮಿಥ್ಯಪಾದಗಳಿಂದ ಚಲನೆ ಮಾಡುತ್ತೆ. ಯಾವುದು? ಅಮೀಬಾ. ಇವು ಪೋಷಣೆ ಮತ್ತು ಚಲನೆಯನ್ನು ಸಹಕರಿಸುತ್ತದೆ. ಕೋಶದ್ರವ್ಯವನ್ನು ಕೋಶಪೊರೆ ಆವರಿಸಿದೆ. ಓಕೆ, ಸೆಲ್ ಮೆಂಬ್ರೇನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಆಲ್ಗೆ, ಶೈವಲಗಳು. ಶೈವಲಗಳು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸುವ ಏಕಕೋಶೀಯ ಅಥವಾ ಬಹುಕೋಶೀಯ ಜೀವಿಗಳಾಗಿದೆ. ತುಂಬ ಇಂಪಾರ್ಟೆಂಟ್. ನಮ್ಮ ಭೂಮಿಗೆ ಜಾಸ್ತಿ ಹೆಚ್ಚು ಭಾಗ ಆಕ್ಸಿಜನ್ ಇದರಿಂದ ಕೂಡ ನಮಗೆ ಬರುವಂಥದ್ದು. ಯಾವುದರಿಂದ ಅಂತ ಹೇಳಿದ್ರೆ ಶೈವಲಗಳಿಂದ. ಶೈವಲಗಳಿಂದ ತುಂಬ ನಮಗೆ ಆಕ್ಸಿಜನ್ ಲಭ್ಯ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ ಕ್ಲೋರೋಫಿಲ್ ಇರುತ್ತೆ. ಕ್ಲೋರೋಫಿಲ್ ಇರೋ ಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ ಫೋಟೋಸಿಂಥಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಮಾಡುತ್ತೆ. ದ್ಯುತಿ ಸಂಶ್ಲೇಷಣೆ ಮಾಡ್ತಿದೆ ಅಂತ ಹೇಳಿದ್ರೆ ನಮಗೆ ಆಕ್ಸಿಜನ್ ಅನ್ನೋದನ್ನ ಕೊಡ್ತಿರುವಂಥದ್ದು. ಓಕೆ, ಅವು ನೀರು ತೇವವಾಗಿರುವ ಮಣ್ಣು ಹಾಗೂ ಬಂಡೆಗಳ ಮೇಲೆ ಜೀವಿಸುತ್ತದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಪಾಚಿ. ಓಕೆ, ಸಂತಾನೋತ್ಪತ್ತಿ ಅಲೈಂಗಿಕ ಹಾಗೂ ಲೈಂಗಿಕ ವಿಧಾನಗಳಿಂದ ನಡೆಯುತ್ತದೆ. ಎರಡು, ಎಸೆಕ್ಷುಯಲ್ ಆ್ಯಂಡ್ ಸೆಕ್ಷುಯಲ್ ರೀಪ್ರೊಡಕ್ಷನ್ ನಡೆಯುವಂಥದ್ದು. ಉದಾಹರಣೆಗಳು ತುಂಬ ಇಂಪಾರ್ಟೆಂಟ್, ತುಂಬ ಸರಿ ಪ್ರಶ್ನೆ ಆಗಿದೆ. ಓಕೆನಾ? ಯಾವುದು ಅಂತ ಹೇಳಿದ್ರೆ ಕ್ಲಾಮಿಡೋಮೋನಸ್, ವಾಲ್ಕ್ಲಾಕ್ಸ್, ಸ್ಪೈರೋಗೈರಾ, ಯುಲೋಥ್ರಿಕ್ಸ್. ಇವನ್ನ ಕೊಟ್ಬಿಟ್ಟು ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ, ಯಾವ ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟಿದೆ, ಆಲ್ಗೇನಾ, ವೈರಸ್ಸಾ, ಬ್ಯಾಕ್ಟೀರಿಯಾನಾ, ಈ ಥರ ಕೊಟ್ಟಿದ್ದಾರೆ. ಸೊ ಇದು ಬಂದು ಏನಾಗಿರುತ್ತೆ ಅಂತ ಹೇಳಿದ್ರೆ ಶೈವಲಗಳು, ಆಲ್ಗೆ ಆಗಿರುವಂಥದ್ದು ಎಕ್ಸಾಂಪಲ್ಸ್. ನೆಕ್ಸ್ಟ್ ಶಿಲೀಂಧ್ರ ಅಂದರೆ ಫಂಗಾಯ್. ಶಿಲೀಂಧ್ರಗಳು ಮಶ್ರೂಮ್ಸ್ ನೋಡಿರ್ತೀರಲ್ವ, ಇದು ಒಂದು ಫಂಗೈ ಆಗಿರುತ್ತೆ. ಅಣಬೆ, ಬೂಸ್ಟ್ ಮತ್ತು ಈಸ್ಟ್ಗಳು ಯುಕ್ಯಾರಿಯಾಟಿಕ್ ಜೀವಕೋಶಗಳನ್ನು ಹೊಂದಿರುತ್ತದೆ. ಯುಕ್ಯಾರಿಯೋಟಿಕ್ ಅಂತ ಹೇಳಿದ್ರೆ ಹಾಗೇನೆ ಹೇಳಿದ್ದೀನಿ, ಕೋಶ ಕೇಂದ್ರ ಇರುವಂತಹ ಏಕಕೋಶದ ಜೀವಿಗಳು. ಓಕೆ, ನ್ಯೂಕ್ಲಿಯಸ್ ಇರುತ್ತೆ. ಎಲ್ಲಿರುತ್ತೆ ನ್ಯೂಕ್ಲಿಯಸ್ ಅಂತ ಹೇಳಿದ್ರೆ ಸಿಂಗಲ್ ಸೆಲ್ಲಲ್ಲಿ ಇರುವಂಥದ್ದು. ಓಕೆನಾ? ಹೆಚ್ಚಿನ ಶಿಲೀಂಧ್ರಗಳು ಬಹುಕೋಶೀಯ ಜೀವಿಗಳಾಗಿರುತ್ತದೆ. ಕೆಲವೊಂದು ಶಿಲೀಂಧ್ರಗಳು ಬಂದು ಬಹುಕೋಶೀಯಗಳಾಗಿರುವಂಥದ್ದು. ಓಕೆ, ಅವುಗಳು ಸೆಲ್ ವಾಲ್, ಅವುಗಳ ಸೆಲ್ ವಾಲ್ ಏನರಿಂದ ಮಾಡಿರುತ್ತೆ ಅಂತ ಹೇಳಿದ್ರೆ ಕೈಟಿನಿಂದ ಮಾಡಲ್ಪಟ್ಟಿರುತ್ತೆ. ಸೆಲ್ ವಾಲ್ ಅಂದರೆ ಕೋಶ ಭಿತ್ತಿ. ಕೋಶ ಭಿತ್ತಿ ಏನರಿಂದ ಮಾಡಲ್ಪಟ್ಟಿರುತ್ತೆ ಅಂತ ಹೇಳಿದ್ರೆ ಕೈಟಿನ್. ಇಂಪಾರ್ಟೆಂಟ್ ಇದು. ಕೈಟಿನ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಈ ಒಂದು ಫಂಗೈಗಳ ಕೋಶ ಭಿತ್ತಿಯಲ್ಲಿ ಸಿಗುವಂತಹ ಮೆಟೀರಿಯಲ್ ಆಗಿರುತ್ತೆ. ಇವು ತಮಗೆ ಬೇಕಾದ ಆಹಾರವನ್ನು ಕೊಳೆಯುತ್ತಿರುವ ಸಾವಯವ ವಸ್ತುಗಳಿಂದ ಪಡೆಯುತ್ತದೆ. ಓಕೆ, ಡಿಕೇಡ್ ಪಾರ್ಟಿಕಲ್ಸ್ ಇರ್ತದಲ್ಲ, ಈ ಡಿಕೇಡ್ ಬಾಡೀಸಿಂದ ಇದು ಬಂದು ಪೋಷಕಾಂಶಗಳನ್ನ ಎಳ್ಕೊಳ್ಳುವಂಥದ್ದು, ಇದು ಬೆಳೆಯುವಂಥದ್ದು. ಆದ್ದರಿಂದ ಇವುಗಳನ್ನು ಕೊಳೆತಿನಿಗಳು ಎಂದು ಕರೆಯಲಾಗುತ್ತದೆ. ಎನ್ವಿರಾನ್ಮೆಂಟ್ ಲೆಸನ್ಸಲ್ಲಿ ಇವೆಲ್ಲ ಬರುತ್ತೆ ನಿಮಗೆ. ಇವು ಹೈಫಾಗಳೆಂಬ ತಂತುವಿನಂತಹ ಕೊಳವೆಯಾಕಾರದ ರಚನೆಯನ್ನು ಹೊಂದಿರುತ್ತೆ ಮತ್ತು ಈ ತಂತುಗಳು ಪೋಷಕಾಂಶಗಳನ್ನು ಹೀರಲು ಸಹಾಯಕವಾಗಿದೆ. ನೋಡಿ, ಹೈಫಾಗಳಂದರೆ ಇದೆ, ಕೊಳವೆ ಆಕಾರ ಇದಾವಲ್ಲ, ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನ್ಯೂಟ್ರಿಯೆಂಟ್ಸ್ನ ತಗೊಳ್ತಾ ಇರುತ್ತೆ, ಪೋಷಕಾಂಶಗಳನ್ನ ತಗೊಂಡು ಹಿಂಗೆ ಬೆಳೀತಾ ಇರುತ್ತೆ. ಓಕೆ, ಶಿಲೀಂಧ್ರಗಳು ಬೀಜಕಗಳ ಉತ್ಪಾದನೆಯಿಂದ ಸಂತಾನೋತ್ಪತ್ತಿ ಮಾಡುತ್ತದೆ. ಸೊ ಇದ್ರ ಬಂದು ಸೆಕ್ಷುವಲ್ ರಿಪ್ರೊಡಕ್ಷನ್ ಮಾಡುತ್ತೆ. ಸೊ ಇದಕ್ಕೆ ಯಾವುದು ಸಹಾಯ ಮಾಡುತ್ತದೆ ರಿಪ್ರೊಡಕ್ಷನ್ಗೆ ಅಂತ ಹೇಳಿದ್ರೆ ಸ್ಪೋರ್ಸ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಬಂದು ಬೀಜಕಗಳು. ಇಂಪಾರ್ಟೆಂಟ್. ಓಕೆ, ಇದು ತುಂಬ ಇಂಪಾರ್ಟೆಂಟ್. ಇದು ಇನ್ಫ್ಲೂಯೆನ್ಸಾ ರೋಗದ ಹೆಸರು. ರೋಗವನ್ನು ಉಂಟು ಮಾಡುವ ಸೂಕ್ಷ್ಮಜೀವಿ ಯಾವುದು? Influenza virus. Okay, ಎರಡೇ ಸಾಕು. ಇವನ್ನೆಲ್ಲ ನೀವು ನೋಡ್ಕೊಳ್ಳಿ. ನಾನು ಇವೆರಡೇ ಹೇಳ್ತಾ ಇದ್ದೀನಿ, ರೋಗದ ಹೆಸರು ಮತ್ತು ರೋಗದ ಉಂಟು ಮಾಡುವ ಸೂಕ್ಷ್ಮಜೀವಿ. ಓಕೆ, ಕಾಲರ, ವಿಬ್ರಿಯೋ ಕಾಲರೆ ತುಂಬ ಸರಿ ಪ್ರಶ್ನೆ ಆಗಿದೆ. ಕಾಲರಕ್ಕೆ ಯಾವುದು ಅಂತ ಹೇಳಿದ್ರೆ ವಿಬ್ರಿಯೋ ಕಾಲರೆ, ಇದು ಬಂದು ಬ್ಯಾಕ್ಟೀರಿಯಾ ಆಗಿರುತ್ತೆ. ನೆಕ್ಸ್ಟ್ ಮಲೇರಿಯಾ, ಪ್ಲಾಸ್ಮೋಡಿಯಂ ವೈವಾಕ್ಸ್, ಇದು ಬಂದು ಪ್ರೋಟೋಸೋವಾ ಆಗಿರುವಂಥದ್ದು. ತುಂಬ ಸರಿ, ಸುಮಾರು ಸರಿ ಪ್ರಶ್ನೆ ಆಗಿದೆ ಇದು. ನೆಕ್ಸ್ಟ್ ಆಸ್ಪರ್ಜಿಲೋಸಿಸ್ ನೈಗರ್, ಇದು ಬಂದು ಫಂಗೈ ಆಗಿರುತ್ತೆ. ತುಂಬಾ ತುಂಬ ಇಂಪಾರ್ಟೆಂಟ್ ಇದು. ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿರಿ, ತುಂಬ ಸರಿ ಕೇಳಿದ್ದಾರೆ. ರೈಟ್. ಸೊ ಫ್ರೆಂಡ್ಸ್, ಇಲ್ಲಿಗೆ 8ನೇ ತರಗತಿಯ ಸೂಕ್ಷ್ಮಜೀವಿಗಳ ಪ್ರಪಂಚ ಲೆಸನ್ ಮುಗಿದಿದೆ. ಸೊ ನೆಕ್ಸ್ಟ್ ಲೆಸನ್ಗೆ ಕಾಯ್ತಾರಿ. ಇದಾಗಿದ್ದಾದಮೇಲೆ 8th standard, 9th standard, 10th standard complete ಸೀರೀಸ್ನ ಮಾಡ್ಕೊಡ್ತೀವಿ science lessons. Upcoming exams like ESI, PSI, FDA ಎಲ್ಲ ಎಕ್ಸಾಮ್ಗಳಿಗೂ ಈ ಒಂದು ಸೈನ್ಸ್ ಅನ್ನೋದು ಕ್ವಶನ್ಸ್ ಆಗಲಿ, ಇದಾಗಿದ್ದಾದಮೇಲೆ ಸೈನ್ಸ್ ಸಬ್ಜೆಕ್ಟ್ಸ್ ಆಗಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಕಂಪ್ಲೀಟ್ ಸೀರೀಸ್ನ ನೋಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಉತ್ತಮವಾದ ಒಂದು ಮಾರ್ಕ್ಸ್ ಬರುವಂಥದ್ದು. ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ಸ್ ಇದೆ, Sparsha academy ಮತ್ತು ಟಾರ್ಗೆಟ್ KAS. ದಯವಿಟ್ಟು ಜಾಯಿನ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.